ಅದು ಹಾಡ ಹಗಲಿನ ಹೊತ್ತು, ನೂರಾರು ಜನ ಓಡಾಡ್ತಿದ್ದ ರಸ್ತೆಯದು. ಅಂತಹ ಸ್ಪಾಟ್ನಲ್ಲೇ ಅಲ್ಲಿ ಚೋರರು ಕರಾಮತ್ತು ತೋರಿದ್ದಾರೆ. ವ್ಯಕ್ತಿಯ ಗಮನ ಬೇರೆಡೆ ಸೆಳೆದು ಬರೋಬ್ಬರಿ ಹತ್ತು ಲಕ್ಷ ಎಗರಿಸಿದ್ದಾರೆ. ಬ್ಯಾಗ್ ಎಗರಿಸೋ ಅದೇ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಮೂರೇ ಮೂರು ನಿಮಿಷ ಮಾತ್ರ. ಮೂರೇ ಮೂರು ನಿಮಿಷದಲ್ಲಿ ಇಲ್ಲಿ ಹತ್ತು ಲಕ್ಷ ಹಣ ಮಾಯವಾಗಿತ್ತು. ಹೊಂಚ್ ಹಾಕಿ ಹಿಂಬಾಲಿಸಿದ್ದ ಖದೀಮರು ಕ್ಷಣ ಮಾತ್ರದಲ್ಲೇ ಹಣದ ಬ್ಯಾಗ್ನೊಂದಿಗೆ ಎಸ್ಕೇಪ್ ಆಗಿದ್ರು. ಹಾಡ ಹಗಲೇ ಆ ಕಳ್ಳತನ ಹೇಗಾಯ್ತು, ಹೊಂಚ್ ಹಾಕಿದ್ದ ಹೇಗೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಶರ್ಟ್ ಮೇಲೆ ಚಾಕ್ಲೇಟ್ ಬಿದ್ದಿದೆ ಎಂದ ಕಳ್ಳರು ಗಮನ ಬೇರೆಡೆ ಸೆಳೆದು ಹತ್ತು ಲಕ್ಷ ಹಣ ಎಗರಿಸಿದ್ರು. Bangalore ಇನ ಆನೇಕಲ್ ತಾಲೂಕಿನ Chandapura ದಲ್ಲಿ ಹಾಡಹಗಲೇ ಖದೀಮರು ಕೈ ಚಳಕ ತೋರಿಸಿದ್ದಾರೆ. ಇಲ್ಲಿಯ ಶ್ರೀ ಸಾಯಿ ಮೆಡಿಕಲ್ ಶಾಪ್ ಮಾಲೀಕ ಮಾಧವ ರೆಡ್ಡಿ ಗುರುವಾರ ಮಧ್ಯಾಹ್ನ ತಮ್ಮ ಕಾರ್ ಚಾಲಕ ಮಂಜುನಾಥ್ ಜೊತೆ ಬ್ಯಾಂಕಿಗೆ ಹೋಗಿ ಹತ್ತು ಲಕ್ಷ ಹಣ ಡ್ರಾ ಮಾಡ್ಕೊಂಡು ಬಂದಿದ್ರು. ಹಣವನ್ನ ತಮ್ಮ ಭಾವ ಮಸ್ತಾನ್ ರೆಡ್ಡಿಗೆ ನೀಡುವಂತೆ ಹೇಳಿ ಮನೆಗೆ ಹೋಗಿದ್ರು. ಆ ಬಳಿಕವೇ ಖದೀಮರು ಇಲ್ಲಿ ಕೈ ಚಳಕ ತೋರಿಸಿದ್ದಾರೆ. ಸಮಯ ಮಧ್ಯಾಹ್ನ ಮೂರು ಗಂಟೆ ನಲವತ್ತೊಂದು ನಿಮಿಷ. ಈ ವೇಳೆ ಚಾಲಕ ಮಂಜುನಾಥ್ ಹತ್ತು ಲಕ್ಷ ಹಣ ಇದ್ದ ಬ್ಯಾಗ್ ಹಾಕೊಂಡು ಮೆಡಿಕಲ್ ಶಾಪ್ ಮುಂದೆ ನಿಂತಿದ್ರು. ಮಂಜುನಾಥ್ನನ್ನ ಹಿಂಬಾಲಿಸಿ ಬಂದಿದ್ದ ಗ್ಯಾಂಗ್ ನಿಮ್ ಬಟ್ಟೆ ಮೇಲೆ ಚಾಕ್ಲೇಟ್ ಪೇಸ್ಟ್ ಬಿದ್ದಿದೆ ಅಂತ ಗಮನ ಸೆಳೆದಿದ್ರು. ಈ ವೇಳೆ ಬ್ಯಾಗ್ನ ಕೆಳಗಿಟ್ಟ ಮಂಜುನಾಥ್ ಜರ್ಕಿನ್ ತೆಗೆದು ಚೆಕ್ ಮಾಡ್ಕೊಳ್ತಿದ್ರು. ಸಮಯ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷ ಹದಿನೇಳು ಸೆಕೆಂಡ್. ಮಂಜುನಾಥ್ ಬ್ಯಾಗ್ ತೆಗೆದು ಕೆಳಗಿಡ್ತಾ ಇದ್ದಂತೆ ಅಲರ್ಟ್ ಆಗಿದ್ದ ಖದೀಮರು ಆತ ಬೇರೆ ಕಡೆ ನೋಡೋದನ್ನೇ ಕಾಯ್ತಾ ಇದ್ರು. ಮೂರು ಗಂಟೆ ನಲವತ್ತೈದು ನಿಮಿಷ ಹದಿನೇಳು ಸೆಕೆಂಡ್ಗೆ ಹತ್ತು ಲಕ್ಷ ಹಣ ಇದ್ದ ಬ್ಯಾಗ್ನ ಎಗರಿಸಿಯೇ ಬಿಟ್ರು. ಸಮಯ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷ ಮೂವತ್ತೆಂಟು ಸೆಕೆಂಡ್. ತನ್ನ ಹತ್ತು ಲಕ್ಷ ಹಣದ ಬ್ಯಾಗ್ ಕಳ್ತನವಾದ್ರೂ ಮಂಜುನಾಥ್ಗೆ ಗೊತ್ತಾಗಿಲ್ಲ. ಇದಾಗಿ ಇಪ್ಪತ್ತು ಸೆಕೆಂಡ್ ಬಳಿಕ ಮಂಜುನಾಥ್ ಕೆಳಗೆ ನೋಡ್ತಿದ್ದಂತೆ ಶಾಕ್ ಆಗಿದ್ರು. ಅಲ್ಲಿ ಹತ್ತು ಲಕ್ಷ ಹಣ ಇದ್ದ ಬ್ಯಾಗ್ ಇರಲೇ ಇಲ್ಲ. ಹತ್ತಿತ್ತ ನೋಡಿದ ಅವರಿಗೆ ಖದೀಮರ ಪ್ಲಾನ್ ಅರ್ಥವಾಗಿತ್ತು.
ನೋಡಿ, ನಿನ್ನೆ ಈ ಥರ ಆಗಿರೋ ಘಟನೆ ನಮ್ಗೆ ತುಂಬ ಬೇಜಾರು ತರಿಸ್ತಿದೆ. ಕ್ಷಣಾರ್ಧದಲ್ಲಿ ಅವರು ಅದನ್ನ ಕದ್ದುಕೊಂಡು ಪರಾರಿ ಆಗ್ತಾರೆ. Chandapura ದಲ್ಲಿ ಸಿ ಸಿ ಕ್ಯಾಮ್ರಾಗಳು ತುಂಬ ಸಮಸ್ಯೆ ಇದೆ. ಪ್ರತಿಯೊಂದು ಅಂಗಡಿ ಮಾಲೀಕರು ಸಿ ಸಿ ಕ್ಯಾಮ್ರಾಗಳನ್ನ ಹಾಕೋ ಹಾಕೋಬೇಕು. ಯಾರು ಕದ್ದಿದ್ದಾರೆ ಅವ್ರ ಹಣನ ದೊರಕಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಮನೆ ಕಟ್ಟಲು ಸಾಲ ಮಾಡಿದ್ದ ಮಾಧವರೆಡ್ಡಿ ಅದನ್ನ ವಾಪಸ್ ಮಾಡಲು ಹಣ ಡ್ರಾ ಮಾಡಿದ್ರು. ಆದ್ರೆ ಅದೇ ಹಣ ಖದೀಮರ ಪಾಲಾಗಿದೆ.
ಹಂಗೆ ಇಲ್ಲಿ ಏನು ಹತ್ತಿದೆ ನೋಡಿ ಅಂತೇಳಿದ್ರು. ಅಂದ್ಗಳೇ ಅವರು ನೋಡ್ಕೊಂತ ಆ ಕಡೆ ಬಂದು ಹಿಂದಡಿ ಬ್ಯಾಗ್ ಬಿಚ್ಚಿ ಅಲ್ಲಿಟ್ಟು ಹೋದ್ರು. ಬಾಟ್ಲು ತೊಗೊಂಡಿದ್ಲ ಏನೋ ತೊಂದರು, ನೀರು ಬಾಟ್ಲು ತೊಂದ್ಗಳೇ ಹಿಂಗೆ ಇನ್ನೊಬ್ಬರು ಹೆಲ್ಮೆಟ್ ಹಾಕ್ಯಂಡಿದ್ರಲ್ಲ, ಅವ್ರು ಹಿಂಗೆ ಬಂದು ತೊಗೊಂಡೋದ್ರು.
ಕೇಸ್ ದಾಖಲಿಸಿಕೊಂಡಿರೋ ಸೂರ್ಯನಗರ ಪೊಲೀಸರು ಸಿಸಿಟಿವಿ ಆಧಾರದಲ್ಲಿ ನಾಲ್ವರು ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. Ramu, T V nine, Anekal.